8ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಎರಡನೇ ಪದ್ಯ ಭಾರತೀಯತೆ. ಈ ಪದ್ಯದ ಪ್ರಶ್ನೋತ್ತರಗಳನ್ನು ಹಾಗೂ ಕವಿ ಪರಿಚಯವನ್ನು, ಭಾಷಾಭ್ಯಾಸವನ್ನು ನೋಡೋಣ. ಇದನ್ನು ಬರೆದವರು KS. Narasimhaswamy. KS. Narasimhaswamy ಅವರು ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿಯಲ್ಲಿ 1915ರಲ್ಲಿ ಜನಿಸಿದರು. ಇವರನ್ನು ಕನ್ನಡ ಸಾಹಿತ್ಯ ಕ್ಷೇತ್ರ ಪ್ರೇಮ ಕವಿ ಎಂದು ಗುರುತಿಸಿದೆ. ನೋಡಿ, ಕೃತಿಗಳು ಶಿಲಾಲತೆ, ನವಪಲ್ಲವ, ಐರಾವತ. ನವಪಲ್ಲವ ಅಂತ ಎರಡು ಸರಿ ಬಂದಿದೆ. ಶಿಲಾಲತೆ, ನವಪಲ್ಲವ, ಐರಾವತ, ಇರುವಂತಿಗೆ, ದೀಪದ ಮಲ್ಲಿ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು ಮೊದಲಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿ ಹಾಗೂ ಗೌರವಗಳು ಏನೇನು ಬಂದಿವೆ ಅಂತ ನೋಡೋಣ. ಇವರ ತೆರೆದ ಬಾಗಿಲು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವರ ದುಂಡು ಮಲ್ಲಿಗೆ ಕವನ ಸಂಕಲನಕ್ಕೆ ಪಂಪ ಪ್ರಶಸ್ತಿ ಲಭಿಸಿದೆ. ನೋಡಿ, ಶ್ರೀಯುತರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ ಲಭಿಸಿದೆ. 1990ರಲ್ಲಿ ಮೈಸೂರಿನಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ನೋಡಿ, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಕೂಡ ಶ್ರೀಯುತರಿಗೆ ದೊರೆತಿದೆ. ನೋಡಿ, ಪ್ರಸ್ತುತ ಭಾರತೀಯತೆ ಕವನವನ್ನು KS. Narasimhaswamy ಅವರ ನವಪಲ್ಲವ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇದನ್ನ ನೀವು ನೆನಪಿನಲ್ಲಿಡಬೇಕು. ಈ ಕವನವನ್ನು ನವಪಲ್ಲವ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ನಿಮ್ಮ ಅಭ್ಯಾಸದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪರ್ವತ ಹಿಮ ಯಾವ ಎತ್ತರಕ್ಕೆ ಎದ್ದು ನಿಂತಿದೆ? ನೋಡಿ, ಪರ್ವತ ಹಿಮ ಆಕಾಶದ ಎತ್ತರಕ್ಕೆ ಎದ್ದು ನಿಂತಿದೆ. ನಿಮಗೆಲ್ಲ ಗೊತ್ತಿದೆ, ಭಾರತದ ಉತ್ತರಕ್ಕೆ ಹಿಮಾಲಯ ಪರ್ವತ ಇದೆ. ಆದ ಕಾರಣ ಕವಿಗಳು ಹೇಳ್ತಾರೆ ಇಲ್ಲಿ, ಪರ್ವತ ಹಿಮ ಆಕಾಶದ ಎತ್ತರಕ್ಕೆ ಎದ್ದು ನಿಂತಿದೆ. ಕವಿಗೆ ಆಕಾಶದ ಎತ್ತರಕ್ಕೆ ಎದ್ದು ನಿಂತ ಹಾಗೆ ಅದು ಕಾಣ್ತಾ ಇದೆ. ಪೆರ್ದೆರೆಗಳು ಯಾವುದಕ್ಕೆ ಮುತ್ತ ನೀಡುತ್ತಿವೆ? ನೋಡಿ, ಪೆರ್ದೆರೆ ಪಿರಿದಾದ ತೆರೆ ಅಂದ್ರೆ ಅಲೆ. ಈ ದೊಡ್ಡದಾದ ಅಲೆಗಳು ಕರಾವಳಿ ಅಂದ್ರೆ ನದಿಯ ದಂಡೆ, ಸಮುದ್ರದ ದಂಡೆ, ಆ ದಂಡೆಗೆ ಬಂದು ಅಪ್ಪಳಿಸ್ತಾ ಇವೆ. ಅದಕ್ಕೆ ಕವಿ ಮುತ್ತ ನೀಡುತ್ತಿವೆ ಅಂತ ಹೇಳ್ತಾ ಇದ್ದಾರೆ. ಈ ದೊಡ್ಡ ದೊಡ್ಡ ಅಲೆಗಳು ಸಮುದ್ರ ದಂಡೆಗೆ, ಕರಾವಳಿಗೆ ಬಂದು ಮುತ್ತನ್ನು ಇಡುತ್ತಿವೆ ಅಂತ ಕವಿಗೆ ಭಾಸವಾಗ್ತಾ ಇದೆ. ಹಸಿರು ದೀಪವನ್ನು ಎಲ್ಲಿ ಹಚ್ಚಲಾಗಿದೆ? ನೋಡಿ, ಹಸಿರು ದೀಪವನ್ನು ಬಯಲ ತುಂಬ ಹಚ್ಚಲಾಗಿದೆ. ನೋಡಿ, ಬಯಲಿನಲ್ಲಿ ಹರಿತಾ ಇರುವಂತಹ ನದಿಗಳು ಹಸಿರಾಗಿ ಕಂಡು ಕವಿಗೆ ಹಸಿರು ದೀಪವನ್ನು ಹಚ್ಚಿದ ಹಾಗೆ ಕಾಣ್ತಾ ಇವೆ. ಯಂತ್ರಘೋಷ ಏಳುತ್ತಿರುವ ಬಗೆ ಹೇಗೆ? ನೋಡಿ, ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರಘೋಷ ಏಳುತ್ತಿದೆ. ನೋಡಿ, ಸಾವಿರಾರು ಕೈಗಾರಿಕೆಗಳು, ಭಾರತವು ಪ್ರಗತಿಶೀಲ ರಾಷ್ಟ್ರವಾಗಿರುವುದರಿಂದ ಸಾವಿರಾರು ಕೈಗಾರಿಕೆಗಳು ಇಲ್ಲಿ ಶಬ್ದವನ್ನು ಮಾಡುತ್ತಾ, ಹೊಗೆಯನ್ನು ಚೆಲ್ಲುತ್ತಾ, ಆಕಾಶಕ್ಕೆ ಹೊಗೆಯನ್ನು ಚೆಲ್ಲುತ್ತಾ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತವೆ. ಅದು ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರಘೋಷ ಏಳುತ್ತಿದೆ ಅಂತ ಕವಿ ಹೇಳ್ತಾ ಇದ್ದಾರೆ. ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಯಾರು? ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಯೋಧರು. ಯೋಧರು ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿದ್ದಾರೆ. ನಮ್ಮ ಪಯಣ ಎತ್ತ ಸಾಗಿದೆ? ನಮ್ಮ ಗುರಿಯ ಬೆಳಕಿನೆಡೆಗೆ ನಮ್ಮ ಪಯಣ ಸಾಗಿದೆ. ನೋಡಿ, ನಮ್ಮ ಗುರಿಯನ್ನು ಮುಟ್ಟುವುದಕ್ಕಾಗಿ ಬೆಳಕು ಒಂದು ಜ್ಞಾನದ ಸಂಕೇತವೂ ಹೌದು. ಆದ ಕಾರಣ ನಮ್ಮ ಗುರಿಯನ್ನು, ನಮ್ಮ ಜ್ಞಾನವನ್ನು ನಾವು ಗಳಿಸಿಕೊಳ್ಳಲಿಕ್ಕೆ, ನಮ್ಮ ಉದ್ದೇಶದ ಕಡೆಗೆ ನಾವು ಸಾಗಲಿಕ್ಕೆ ನಮ್ಮ ಪಯಣ ಸಾಗಿದೆ ಅಂತ. ಗುರಿಯ ಬೆಳಕಿನೆಡೆಗೆ ನಮ್ಮ ಪಯಣ ಸಾಗಿದೆ. ಇನ್ನು ನೋಡಿ, 2-3 ವಾಕ್ಯಗಳೆಲ್ಲ ಉತ್ತರಿಸುವಂತಹ ಪ್ರಶ್ನೆಗಳು. ಕಣ್ಣು ಬೇರೆಯಾದರೂ ನೋಟ ಒಂದಾಗುವ ಸಂದರ್ಭಗಳನ್ನು ತಿಳಿಸಿ ಎಂದಿದ್ದಾರೆ. ನೋಡಿ, ಮೌನದಲ್ಲಿ ಪರ್ವತ ಹಿಮ ಆಕಾಶಕ್ಕೆದ್ದು ನಿಂತಿದೆ. ನಿಂತಿದೆ ಆಗ್ಬೇಕದು, ನಿಂತಿವೆ ಅಂತಾಗಿದೆ. ಮೌನದಲ್ಲಿ ಪರ್ವತ ಹಿಮ ಆಕಾಶಕ್ಕೆದ್ದು ನಿಂತಿದೆ. ದೊಡ್ಡದಾದ ಸಮುದ್ರದ ಅಲೆಗಳು ಕರಾವಳಿಗೆ ಮುತ್ತ ನೀಡುತ್ತಿವೆ. ಬಯಲ ತುಂಬ ಹಸಿರು ದೀಪ ಹಚ್ಚಿದಂತೆ ನದಿಗಳು ಹರಿಯುತ್ತಿವೆ. ಈ ಎಲ್ಲ ಸಂದರ್ಭಗಳಲ್ಲಿ ಕಣ್ಣು ಬೇರೆಯಾದರೂ ನೋಟ ಒಂದೇ ಆಗಿದೆ. ನೋಡಿ, ನಮ್ಮ ದೇಶದ ಪ್ರಾಕೃತಿಕ ಸೌಂದರ್ಯವನ್ನು ವರ್ಣಿಸ್ತಾ ಕವಿ ಇದನ್ನೆಲ್ಲ ಹೇಳ್ತಾ ಇದ್ದಾನೆ. ನೋಡಿ, ಉತ್ತರದಲ್ಲಿ ಹಿಮಾಲಯ ಪರ್ವತ ಆಕಾಶಕ್ಕೆದ್ದು ನಿಂತಿದೆ ಮತ್ತು ದೊಡ್ಡದಾದ ಸಮುದ್ರದ ಅಲೆಗಳು ಕರಾವಳಿಗೆ ಮುತ್ತನ್ನು ನೀಡುತ್ತವೆ. ಕರಾವಳಿ ಪ್ರದೇಶ ದಕ್ಷಿಣದಲ್ಲಿ ನೀವು ನೋಡಿರಬೇಕು ಭೂಪಟದಲ್ಲಿ, ಕರಾವಳಿಗೆ ಸಮುದ್ರದ ಅಲೆಗಳು ಮುತ್ತನ್ನು ನೀಡುತ್ತವೆ ಮತ್ತು ಉತ್ತರದ ಮೈದಾನದಲ್ಲಿ ಬಯಲು ಪ್ರದೇಶದಲ್ಲಿ ಹಸಿರು ದ್ವೀಪ ಹಚ್ಚಿದಂತೆ ನದಿಗಳು ಹರಿಯುತ್ತಿವೆ. ಇಲ್ಲೆಲ್ಲ ಆಯಾ ಬೇರೆ ಬೇರೆ ಪ್ರದೇಶಗಳಲ್ಲಿ ನಮ್ಮ ದೇಶದ ತುಂಬ ಇವೆಲ್ಲ ಇರುವುದರಿಂದ ಬೇರೆ ಬೇರೆ ಕಣ್ಣುಗಳು, ಬೇರೆ ಬೇರೆ ಜನರ ಕಣ್ಣುಗಳು ಇವುಗಳನ್ನು ನೋಡ್ತಾ ಇದ್ರು ಎಲ್ಲರ ನೋಟ ಒಂದೇ ಆಗಿದೆ. ಅಂದರೆ ಭಾರತೀಯರ ನೋಟ ಆಗಿದೆ ಅಂತ. ಎಲ್ಲರೂ ನಾವು ಒಂದು ಭಾರತೀಯರು, ನಮ್ಮ ನೋಟ ಒಂದೇ ಆಗಿದೆ ಅಂತ ಕವಿ ಇಲ್ಲಿ ಹೇಳ್ತಾನೆ. ಈ ಭಾರತದ ಪ್ರಾಕೃತಿಕ ಸೌಂದರ್ಯವನ್ನು ನೋಡ್ತಾ ಇರುವಂತಹ ಎಲ್ಲರ ನೋಟ, ಭಾರತೀಯರ ನೋಟ ಒಂದೇ ಆಗಿದೆ ಅಂತ ಕವಿ ಹೇಳ್ತಾರೆ. ನೋಡಿ, ಎರಡನೇ ಪ್ರಶ್ನೆ, ಭಾಷೆ ಬೇರೆಯಾದರೂ ಭಾವ ಒಂದು, ಸಮರ್ಥಿಸಿ ಅಂತ ಕೊಟ್ಟಿದ್ದಾರೆ. ಇದು ದೊಡ್ಡ ಉತ್ತರವಾಗ್ತದೆ, ಆದರೆ 2-3 ವಾಕ್ಯಗಳಲ್ಲಿ ಅಂತ ಕೊಟ್ಟಿರೋದ್ರಿಂದ ಆದಷ್ಟು ಚಿಕ್ಕದಾಗಿ ಬರಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಮ್ಮ ದೇಶದಲ್ಲಿ ಹಲವಾರು ಭಾಷೆಗಳಿವೆ. ಹಲವಾರು ಭಾಷೆಗಳನ್ನಾಡುವ ಯೋಧರು ನಮ್ಮ ನಾಡಿನ ಧ್ವಜವನ್ನು ಒಗ್ಗಟ್ಟಿನಿಂದ ಎತ್ತಿ ಹಿಡಿದಿದ್ದಾರೆ. ಒಂದೇ ನೆಲದಲ್ಲಿ, ಅಂದರೆ ಒಂದೇ ದೇಶದಲ್ಲಿ ಬೆಳೆದ ನಮ್ಮ ಕೊರಳಿನಲ್ಲಿ ಭಾಷೆ ಬೇರೆಯಾದರೂ ಭಾವ ಒಂದೇ ಆಗಿದೆ. ಅಂದರೆ ಒಂದು ಭಾರತಾಂಬೆಯ ಬಗ್ಗೆ ಭಕ್ತಿಯನ್ನು ತುಂಬಿದಂಥ ನಮ್ಮ ಭಾವನೆ ಒಂದೇ ಆಗಿದೆ. ನಾವು ಬೇರೆ ಬೇರೆ ಭಾಷೆಗಳನ್ನು ಮಾತನಾಡಿದರೂ ಕೂಡ ನಮ್ಮ ಭಾವ ಒಂದೇ ಆಗಿದೆ. ದೇಶ ಪ್ರೇಮದ, ದೇಶಾಭಿಮಾನದ ಒಂದೇ ಭಾವವಿದೆ. ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ನಾವು ಭಾರತೀಯರು ಎಂಬ ಅಭಿಮಾನ ಮಿಡಿಯುವ ಸನ್ನಿವೇಶಗಳನ್ನು ವಿವರಿಸಿರಿ ಅಂತ ಕೊಟ್ಟಿದ್ದಾರೆ.
ನಮ್ಮ ದೇಶದ ಉದ್ದಗಲಕ್ಕೂ ಅನೇಕ ರೀತಿಯ ಪ್ರಾಕೃತಿಕ ಸೌಂದರ್ಯವಿದೆ. ಒಂದು ಕಡೆ ಆಕಾಶಕ್ಕೆ ಎದ್ದು ನಿಂತ ಹಿಮಾಲಯ ಪರ್ವತವಿದ್ದರೆ, ಇನ್ನೊಂದು ಕಡೆ ಉತ್ತರದ ಬಯಲಿನಲ್ಲಿ ನದಿಗಳು ಹರಿಯುತ್ತಿವೆ. ಕರಾವಳಿಯಲ್ಲಿ ತೆರೆಗಳು ಕರಾವಳಿ ತೀರಕ್ಕೆ ಮುತ್ತ ನೀಡುತ್ತಿವೆ. ಯಂತ್ರಗಳು ನೀಲಿ ಆಕಾಶಕ್ಕೆ ಹೊಗೆಯನ್ನು ಚೆಲ್ಲುತ್ತಿವೆ. ಇವನ್ನೆಲ್ಲ ನೋಡುವ ಕಣ್ಣುಗಳು ಬೇರೆ ಬೇರೆಯಾಗಿದ್ದರೂ ನಮ್ಮ ನೋಟ ಒಂದೇ ಆಗಿದೆ. ಅದು ಭಾರತೀಯರ ನೋಟವಾಗಿದೆ. ನಮ್ಮ ನಾಡಿನ ವಿವಿಧ ಗಡಿಗಳನ್ನು ವಿವಿಧ ಪ್ರದೇಶದಿಂದ ಬಂದಂತಹ ಯೋಧರು ಕಾಯುತ್ತಿದ್ದಾರೆ. ಅವರು ನಮ್ಮ ಭಾರತ ಮಾತೆಯ ಧ್ವಜವನ್ನು ಎತ್ತಿ ಹಿಡಿದಿದ್ದಾರೆ. ನಾವೆಲ್ಲ ಭಾರತ ಮಾತೆಯ ತೊಟ್ಟಿಲಲ್ಲಿ ಬೆಳೆದ ಕಂದಮ್ಮಗಳು. ನಾವು ಆಡುವ ಭಾಷೆ ಯಾವುದೇ ಇರಲಿ, ನಮ್ಮ ಹಾಡಿನ ಭಾವನೆ ಒಂದೇ ಆಗಿದೆ. ನೋಡಿ, ನಾವು ಯಾವುದೇ ಭಾಷೆಯನ್ನು ಆಡಲಿ, ನಮ್ಮ ಹಾಡಿನ ಭಾವನೆ ಒಂದೇ ಆಗಿದೆ. ನಮ್ಮ ತಾಯಿನಾಡಿಗಾಗಿ ದೇಶದ ಎಲ್ಲ ಭಾಗಗಳಿಂದ ಪ್ರಾಣವನ್ನು ತೆತ್ತು ಹುತಾತ್ಮರಾಗಿದ್ದಾರೆ. ಅವರ ಸ್ಮರಣೆ ಮಾಡುತ್ತಾ ನಾವೆಲ್ಲ ಒಂದು ಎಂದು ಒಟ್ಟಾಗಿ ಬದುಕೋಣ. ನಾವು ಎಲ್ಲ ಒಂದು, ನಾವು ಭಾರತೀಯರು. ಸಂದರ್ಭಾನುಸಾರ ವಿವರಿಸಿ. ಕಣ್ಣು ಬೇರೆ ನೋಟ ಒಂದು. ಆಯ್ಕೆ ಈ ಮಾತನ್ನು ಕೆ.ಎಸ್. ನರಸಿಂಹಸ್ವಾಮಿ ಅವರ ನವಪಲ್ಲವ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ನೋಡಿ, ಕವನ ಸಂಕಲನದ ಹೆಸರು ಮತ್ತು ಕವನದ ಹೆಸರನ್ನು ಹೇಳಬೇಕಿಲ್ಲಿ. ಸಂದರ್ಭ: ಭಾರತೀಯತೆ ಕವನದಲ್ಲಿ ಕವಿ ಕೆ.ಎಸ್. ನರಸಿಂಹಸ್ವಾಮಿಯವರು ನಮ್ಮ ದೇಶದ ಪ್ರಾಕೃತಿಕ ವೈವಿಧ್ಯತೆಯನ್ನು ವಿವರಿಸುತ್ತಾ ಈ ಮಾತನ್ನು ಹೇಳುತ್ತಾರೆ. ನಮ್ಮ ದೇಶದಲ್ಲಿ ಉತ್ತರದ ತುದಿಯಲ್ಲಿ ಹಿಮಾಲಯ ಪರ್ವತ, ಬಯಲಿನಲ್ಲಿ ಹರಿಯುವ ನದಿಗಳು, ಮತ್ತೊಂದು ಕಡೆ ಕರಾವಳಿ ಪ್ರದೇಶಗಳು, ಹೀಗೆ ವೈವಿಧ್ಯಮಯ ಪ್ರಕೃತಿ ಇದೆ. ಇವುಗಳನ್ನು ನೋಡುವ ಕಣ್ಣುಗಳು ಆಯಾ ಪ್ರದೇಶದ ಬೇರೆ ಬೇರೆ ಜನರದ್ದಾದರೂ ನೋಡುವ ನೋಟ ಒಂದೇ, ಅದು ಭಾರತೀಯರದು ಎಂದು ಸ್ವಾರಸ್ಯಕರವಾಗಿ ವರ್ಣಿಸಿದ್ದಾರೆ. ನೋಡಿ, ಭಾಷೆ ಬೇರೆಯಾದರೂ ಭಾವ ಒಂದು ಸಮರ್ಥಿಸಿ ಅಂತಂದಿದ್ದಾರೆ. ಈ ಮಾತನ್ನು ಕೆ.ಎಸ್. ನರಸಿಂಹಸ್ವಾಮಿ ಅವರು ಬರೆದಿರುವ ನವಪಲ್ಲವ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ನಮ್ಮ ದೇಶದಲ್ಲಿ ಜನರು ಹಲವಾರು ಭಾಷೆಗಳನ್ನು ಆಡುತ್ತಾರೆ. ಭಾಷಾ ವೈವಿಧ್ಯತೆಯ ಬಗ್ಗೆ ಹೇಳುವಾಗ ಕವಿ ಈ ಮಾತನ್ನು ಹೇಳುವರು. ಸ್ವಾರಸ್ಯ ನೋಡಿ, ನಮ್ಮ ದೇಶದ ಜನರು ಹಲವಾರು ಭಾಷೆಗಳನ್ನು ಮಾತನಾಡಿದರೂ ಸಹ ಅವರಲ್ಲಿ ದೇಶದ ಬಗ್ಗೆ ಇರುವ ಭಾವನೆ ಒಂದೇ ಆಗಿದೆ. ದೇಶದ ಐಕ್ಯತೆಗಾಗಿ ಭಾಷೆಯಲ್ಲಿನ ಭಿನ್ನತೆಯನ್ನು ಮರೆತು ಯೋಧರಾಗಿ ಒಗ್ಗೂಡಿ ಹೋರಾಡುತ್ತಾರೆ. ದೇಶದ ಧ್ವಜವನ್ನು ಎತ್ತಿ ಹಿಡಿಯುತ್ತಾರೆ. ಆದ್ದರಿಂದ ಭಾಷೆ ಬೇರೆಯಾದರೂ ಭಾವ ಒಂದು ಎಂದು ಕವಿ ಸ್ವಾರಸ್ಯಪೂರ್ಣವಾಗಿ ಹೇಳುವರು. ಎಲ್ಲೇ ಇರಲಿ ನಾವು ಒಂದು. ನೋಡಿ, ಆಯ್ಕೆ ಈ ಮಾತನ್ನು ಕೆ.ಎಸ್. ನರಸಿಂಹಸ್ವಾಮಿ ಅವರು ಬರೆದಿರುವ ನವಪಲ್ಲವ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ನಮ್ಮ ನಾಡಿಗಾಗಿ ದೇಶದ ಉದ್ದಗಲಕ್ಕೂ ಅನೇಕರು ಹೋರಾಡಿ ಹುತಾತ್ಮರಾಗಿದ್ದಾರೆ. ಒಂದು ಪ್ರದೇಶದವರು ಇನ್ನೊಂದು ಪ್ರದೇಶದವರಿಗೆ ಸಹಾಯ ಮಾಡಿದ್ದಾರೆ. ಅದನ್ನು ನೆನೆದು ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ನಮ್ಮ ದೇಶದಲ್ಲಿ ವಿವಿಧ ರಾಜ್ಯಗಳಿವೆ, ವಿವಿಧ ಭಾಷೆ, ಭಿನ್ನವಾದ ಸಂಸ್ಕೃತಿಗಳ ಜನರಿದ್ದಾರೆ. ಆದರೆ ಅದಾವುದೂ ನಮ್ಮ ದೇಶಭಕ್ತಿಗೆ ಅಡ್ಡಿಯಾಗಿಲ್ಲ, ನಮ್ಮ ದೇಶದ ಅಖಂಡತೆಗೆ ಅಡ್ಡಿಯಾಗಿಲ್ಲ. ಆದ್ದರಿಂದ ಕವಿ ಹೇಳುತ್ತಾರೆ, ಎಲ್ಲೇ ಇರಲಿ ನಾವು ಒಂದು, ನಾವು ಭಾರತೀಯರು ಎಂದು. ಕೊನೆಯಲ್ಲಿ ನೋಡಿ, ವಸ್ತುನಿಷ್ಠ ನಿಖರ ನಿರ್ಣಯ ಪ್ರಶ್ನೆಗಳು ಅಂತ ಕೊಟ್ಟಿದ್ದಾರೆ. ಯಂತ್ರಘೋಷವೇಳುವಲ್ಲಿ. ನೋಡಿ, ಪದ್ಯವನ್ನು ನೋಡಿದರೆ ಸುಲಭವಾಗಿ ನಿಮಗೆ ಗೊತ್ತಾಗ್ತದೆ. ಯಂತ್ರ ಘೋಷವೇಳುವಲ್ಲಿ, ಘೋಷ ಅಂತ ತುಂಬಬೇಕಲ್ಲಿ. ಒಂದೇ ನೆಲದ ತೊಟ್ಟಿಲಲ್ಲಿ, ನಮ್ಮ ಯುಗದ ದನಿಗಳಾಗಿ ಮೂಡಿದೆಲ್ಲ ಹಾಡಿನಲ್ಲಿ.
ಎಲ್ಲೇ ಇರಲಿ ನಾವು ಒಂದು, ಎಲ್ಲೇ ಇರಲಿ ನಾವು ಒಂದು, ನಡೆವ ಧೀರ ಪಯಣದಲ್ಲಿ. ನೋಡಿ, ನಡೆವ ಧೀರ ಪಯಣದಲ್ಲಿ. ಪದ್ಯದ ಸಾಲುಗಳನ್ನು ನೋಡಿದರೆ ನಿಮಗೆ ಸುಲಭವಾಗಿ ಉತ್ತರ ಗೊತ್ತಾಗ್ತದೆ. ಇಲ್ಲಿಗೆ ಈ ಭಾರತೀಯತೆ ಅನ್ನುವಂತಹ ಪಾಠ, ಪದ್ಯ ಪಾಠ ಮುಕ್ತಾಯವಾಯಿತು. ನಮ್ಮ Edu all-rounder ಚಾನೆಲ್ ಮತ್ತು ಸಿರಿ ಮೊಬೈಲ್ ಸ್ಕೂಲ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆನ್ ಇಟ್ಕೊಳ್ಳಿ. ಅಂದರೆ ನಾವು ಮಾಡುವ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ವಿಡಿಯೋಗಳನ್ನು ನೋಡಲಿಕ್ಕೆ ಸುಲಭ ಆಗ್ತದೆ. ನಮ್ಮ ಚಾನೆಲ್ನ ವಿಡಿಯೋ ಲಿಸ್ಟನ್ನು ತೆಗೆದು ನಿಮಗೆ ಬೇಕಾದ ವಿಡಿಯೋಗಳನ್ನು ನೀವು ನೋಡಬಹುದು. ಈಗಾಗಲೇ ನಿಮ್ಮ ತರಗತಿಯ ಸಾಕಷ್ಟು ವಿಡಿಯೋಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ಎಲ್ಲ ವಿದ್ಯಾರ್ಥಿಗಳಿಗೂ.